ನಮಸ್ಕಾರ ಮಿತ್ರರೇ. ಒಂದು ಮಠಕ್ಕೆ ಸೀಮಿತವಾಗದೆ ಇಡೀ ಒಂದು ಸಮಾಜವನ್ನು ಬದಲಾಯಿಸುವಂಥ ಕ್ರಾಂತಿಕಾರಿ ಸಂತರ ಬಗ್ಗೆ ನಾವು ಇವತ್ತು ಮಾತಾಡೋಣ. ಸೊ ಆ ಥರ ಸಂತರು ಸುಮಾರು ಜನ ಇದ್ದಾರೆ. ನೀವು ಉಡುಪಿ ಶ್ರೀಗಳನ್ನ ನೋಡಿದ್ರೆ ಅವ್ರೇನಂತಾರೆ, ಮೇಲು ಕೀಳು ಅನ್ನುವಂಥ ಭಾವವನ್ನು ಅಥವಾ ಜಾತಿ ಧರ್ಮಗಳ ನಡುವಿರುವಂಥ ಭೇದ ಭಾವವನ್ನು ಹೋಗಲಾಡಿಸೋ ಸಲುವಾಗಿ ಸುಮಾರು ಕೆಲಸ ಮಾಡಿದ್ದಾರೆ. ಅದೇ ರೀತಿ ನೀವು ಸಿದ್ಧಗಂಗಾ ಮಠಕ್ಕೆ ಹೋದರೆ ಅಲ್ಲಿ ಏನಂತಾರೆ, ಹಲವಾರು ಜನರಿಗೆ ವಿದ್ಯೆಯನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಪುಟ್ಟರಾಜ್ ಗವಾಯಿಗಳನ್ನ ನೋಡಿದ್ರೆ ಸುಮಾರು ಜನ ಅಂಧ ಕುರುಡು ಮಕ್ಕಳು ಏನಿರ್ತಾವಲ್ಲ ಅವರಿಗೆ ಏನಂದ್ರೆ ಪಾಲನೆ ಪೋಷಣೆ ಮಾಡಿದ್ದಾರೆ. ಇದಿಷ್ಟಲ್ದೇನೆ ಸುಮಾರು ಜನ ಸಂತರು ಕೃಷಿಯ ಪರವಾಗಿ ಏನಂತಂದ್ರೆ ಕೆಲಸ ಮಾಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ಅನಾಥ ಮಕ್ಕಳನ್ನ ಸಾಕುವ ಕಡೆ ಕೆಲಸ ಮಾಡಿದ್ದಾರೆ. ಹೀಗಾಗಿ ಒಬ್ಬ ಸಂತ ಕ್ರಾಂತಿಕಾರಿಯಾಗಿ ಬದಲಾವಣೆ ಆಗೋದಿದೆಯಲ್ಲ, ಅದು ತುಂಬ ಅಪರೂಪವಾದದ್ದು. ಅಕಸ್ಮಾತಾಗಿ ಬದಲಾವಣೆ ಆದರೆ ಅವರಿಂದ ಒಳ್ಳೆಯ ಫಲಿತಾಂಶಗಳು ಸಮಾಜಕ್ಕೆ ಸಿಗ್ತವೆ, ಒಳ್ಳೆಯ ಒಂದು ಕೊಡುಗೆಗಳು ಸಮಾಜಕ್ಕೆ ಸಿಗ್ತವೆ ಅಂತ ಹೇಳ್ಬೋದು. ಹೀಗೆ ಇನ್ನೊಬ್ಬರು ಸಂತರು ಏನಂದರೆ ತರುಣ್ ಸಾಗರ್ ಮಹಾರಾಜರು ಅಂತೇಳಿ ಜೈನ ಮುನಿಗಳು, ನಗ್ನ ಮುನಿಗಳು. ಅವರು ಕ್ರಾಂತಿಕಾರಿ ವಿಚಾರಧಾರೆಗಳ ಮೂಲಕ ತುಂಬ ದಿನಗಳ ಕಾಲ ಕಹಿ ಗುಳಿಗೆ ಅನ್ನುವಂಥ ಒಂದಷ್ಟು, ಕಹಿ ಮಾತ್ರೆ ಅನ್ನುವಂಥ ಒಂದಷ್ಟು ಚಿಕ್ಕ ಚಿಕ್ಕ ಬರಹಗಳನ್ನ ಬರಿತಾ ಇದ್ದರು. ಅದರ ಜೊತೆಗೆ ತಮ್ಮ ಒಂದು ಬಸದಿಯಿಂದ ಅಥವಾ ತಾವು ಉಳ್ಕೊಳ್ಳುವಂಥ ಜೈನ ಆಶ್ರಮದಿಂದ ಹೊರಗಡೆ ಬಂದು ಭಾರತದ ಎಲ್ಲ ದಿಕ್ಕುಗಳಲ್ಲೂ ಸುತ್ತಾಡಿ ಭಯಂಕರವಾದ ಭಾಷಣಗಳನ್ನ ಮಾಡಿದ್ರು. ಮತ್ತು ಇದರಿಂದ ಏನಾಯಿತು ಅಂತಂದರೆ, ಒಬ್ಬ ಕ್ರಾಂತಿಕಾರಿ ಸಂತನಿಂದ ಜನಜಾಗೃತಿಯ ಒಂದು ಕೆಲಸಗಳಾಯಿತು. ಯಾವ ರೀತಿ ಇನ್ನಿತರ ಸಂತರ ಬಗ್ಗೆ ನಾನು ಹೇಳಿದ್ನಲ್ಲ, ಇನ್ನಿತರ ಸ್ವಾಮೀಜಿಗಳ ಬಗ್ಗೆ ಕೆಲವರು ವಿದ್ಯಾಭ್ಯಾಸ ಕೊಟ್ಟರು, ಕೆಲವೊಬ್ಬರು ಜಾತಿ ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಪಟ್ಟರು. ಆ ರೀತಿ ಈ ಸಂತರು ಏನು ಮಾಡಿದ್ರು, ವಿಚಾರಧಾರೆಯನ್ನು ಸ್ಪ್ರೆಡ್ ಮಾಡುವ ಮೂಲಕ ಅವರು ಸುಮಾರು ಜನರಿಗೆ ಏನಂತಂದರೆ ವೈಚಾರಿಕ ಸ್ಪಷ್ಟತೆ ನೀಡುವಲ್ಲಿ ಯಶಸ್ವಿಯಾದರು. ಆದರೆ ಅವರ ಜೀವನದ ಒಂದು ಘಟನೆಯನ್ನು ನಾವು ಇವತ್ತು ನೆನೆಸ್ಕೊಳ್ಳೋಣ. ಈ ಇಡೀ ಸೀರೀಸ್ ತುಂಬ ನಾನು ಕೆಲವೊಂದಿಷ್ಟು ಘಟನೆಗಳನ್ನ ಹೇಳಿ, ಆ ಘಟನೆಯಿಂದ ನಾವೇನು ಔಟ್ಪುಟ್ ತೊಗೋಬೋದು, ಆ ಘಟನೆಯಿಂದ ನಮಗೇನು ಸ್ಫೂರ್ತಿ ಸಿಗ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಅವರ ಬದುಕಲ್ಲಿ ಒಂದು ಘಟನೆ ನಡೆಯುತ್ತೆ. ಯೂಶ್ವಲಿ ನೀವು ಜೈನ ಮುನಿಗಳಂತಂದರೆ ನಗ್ನ ಮುನಿಗಳು ಅಂತ ಅಷ್ಟೇ ತಿಳ್ಕೊಂಡಿರ್ತೀರಿ, ಆದರೆ ಅವರ ಬದುಕು ಅದಕ್ಕಿಂತ ಕಠೋರವಾಗಿರುತ್ತೆ. ಅವರು ಏನಂತಂದರೆ ದಿನಕ್ಕೆ ಒಂದೇ ಹೊತ್ತು ಊಟ ಮಾಡ್ತಾರೆ. ಇವತ್ತು ಊಟ ಮಾಡಿದ ತಕ್ಷಣ ನೀರು ಕುಡಿತಾರಲ್ಲ, ಮರುದಿವಸ ಊಟ ಟೈಮಿಗೆ ನೀರು ಕುಡಿಯುವಂಥ ಒಂದು ಅವರ ಪದ್ಧತಿ ಇರುತ್ತೆ. ನಿಂತು ಊಟ ಮಾಡ್ತಾರೆ ಅವರು. ಮತ್ತು ಅದಲ್ಲದೆ ಸುಮಾರು ಕಠೋರವಾದಂಥ ಬದುಕು ಅವರು ಸಾಗಿಸ್ತಾ ಇರ್ತಾರೆ ಯಾವಾಗ ಅವರು ನಗ್ನ ದೀಕ್ಷೆ ತಗೊಂಡ ನಂತರ. ಮತ್ತು ಇಲ್ಲಿ ಕೆಲವರಿಗೆ sallekhana ಮತ್ತು ನಗ್ನ ದೀಕ್ಷೆ ನಡುವೆ ಏನಂತಾರೆ ವ್ಯತ್ಯಾಸ ಗೊತ್ತಿಲ್ಲ. sallekhana ಅಂದರೆ ಅವರಿಗೆ ಯಾವಾಗ ಈ ಜೀವನದ ಒಂದು ಪರ್ಪಸ್ ಮುಗೀತು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ಸಂಪೂರ್ಣವಾಗಿ ಉಪವಾಸ ಮತ್ತು ನೀರನ್ನೇ ಸಂಪೂರ್ಣವಾಗಿ ಬಿಟ್ಟು ತಮ್ಮನ್ನು ತಾವೇ ಸಮರ್ಪಣೆ ಮಾಡ್ಕೊಳ್ಳೋದು ಅಥವಾ ಅಡೆಗೆ ಸಾಗೋದು ಅಂತ ಹೇಳ್ಬೋದು, ಅಥವಾ ಸಾವಿನಡೆಗೆ ಸಾಗೋದು ಅಂತ ಹೇಳ್ಬೋದು. ಅದನ್ನು sallekhana ಅಂತ ಹೇಳ್ಬೋದು. ಇನ್ನು ವಿವರವಾಗಿ ಹೇಳ್ಬೇಕಂದ್ರೆ ತುಂಬ ಇದೆ sallekhanaದ ಬಗ್ಗೆ ಹೇಳಲಿಕ್ಕೆ. ಇವ್ರ ಬದುಕಲ್ಲಿ ಈ ಒಂದು ಕಠಿಣ ಪರಿಶ್ರಮ ನೋಡಿದಂಥ ಒಬ್ಬ ಯಾತ್ರಿ ಕೇಳ್ತಾನೆ, ಒಬ್ಬ ಬೇರೆ ದೇಶದ ಯಾತ್ರಿ ಬಂದಿರ್ತಾನೆ ಅವ್ರ ಹತ್ರ, ಏನು ನೀವು ಹೀಗಿದ್ದೀರಲ್ಲ, ನಿಮ್ಗೆ ಬಟ್ಟೆ ಇಲ್ಲ ಮೊದಲನೇದಾಗಿ, ನಿಮಗೆ ಊಟೋಪಚಾರಕ್ಕೆ ಒಂದಿಷ್ಟು ಇದು ಇಲ್ಲ, ಪೀಠೋಪಕರಣಗಳಿಲ್ಲ, ನೀವಿರೋ ಜಾಗದಲ್ಲಿ ಒಂದಷ್ಟು ಪೀಠೋಪಕರಣಗಳಿಲ್ಲ, ಫರ್ನಿಚರ್ಸ್ ಇಲ್ಲ ನಿಮಗೆ, ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ತರುಣಸಾಗರ ಮಹಾರಾಜರು ಒಂದು ಮಾತು ಕೇಳ್ತಾರೆ, ನಿನಗೆ ಯಾಕಿಲ್ಲ, ನನಗೆ ಬಿಡು, ನಾನು ಸಂತ, ನೀನಿದೆಯಲ್ಲಪ್ಪ, ನೀನು ತುಂಬ ಲಕ್ಸುರಿಯಸ್ ಆಗಿ ಬದುಕೋನು, ನಿನಗೆ ಯಾಕಿಲ್ಲ ಇದೆಲ್ಲ ಅಂತ ಕೇಳ್ತಾರೆ. ಅವನೇನು ಹೇಳ್ತಾನೆ, ನಾನು ಯಾತ್ರಿಕ, ನಾನಿಲ್ಲಿ ಬಂದಿದ್ದೆ ಕೆಲವು ದಿವಸಗಳ ಮಟ್ಟಿಗೆ ಇರಲಿಕ್ಕೆ, ಇಲ್ಲಿ ಬಂದು ಮತ್ತೆ ಹೋಗ್ತೀನಿ ನಾನು ಅಂತ ಹೇಳ್ತಾನೆ. ಆವಾಗ ತರುಣಸಾಗರ್ ಮಹಾರಾಜರು ತುಂಬ ಚೆನ್ನಾಗಿ ಹೇಳ್ತಾರೆ, ನಾನು ಕೂಡ ಯಾತ್ರಿಕ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಸ್ವಲ್ಪ ದಿವಸ ಇರಲಿಕ್ಕೆ, ನಾನು ಕೂಡ ಒಂದು ದಿವಸ ಹೋಗ್ತೀನಿ, ನನಗೆಲ್ಲ ಯಾಕೆ ಪೀಠೋಪಕರಣಗಳು, ನನಗೆಲ್ಲ ಯಾಕೆ ಫರ್ನಿಚರ್ಗಳು, ನನಗೆಲ್ಲ ಲೌಕಿಕವಾದಂಥ ಅವಶ್ಯಕತೆಗಳು ನನಗೆ ಯಾಕೆ ಬೇಕು ಅಂತಾರೆ. ಸೊ ಇಡೀ ಬದುಕಿನ ನಶ್ವರತೆಯನ್ನು ಸಿಂಪಲ್ಲಾಗಿ ಒಂದೇ ಒಂದು ಸಾಲಿನಲ್ಲಿ ತರುಣಸಾಗರ್ ಮಹಾರಾಜರು ಕಟ್ಕೊಡ್ತಾರೆ. ಇಂಥದ್ದೇ ಇನ್ನೊಂದು ಘಟನೆ ಅಮೃತಗಳಿಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.